ಸರ್ ಹೇಳಿ, ಹೆಂಗೆ ಕಳ್ತನ ಆಯಿತು? ನೀವು ಬಂದು ನೋಡಿದಾಗ ಹೆಂಗಿತ್ತು ಪರಿಸ್ಥಿತಿ ಇಲ್ಲಿ?
ನಾವು ಆ್ಯಕ್ಚುಲಿ ಸಂಡೇ ನೈಟ್ ಊರಿಗೆ ಹೋದ್ವಿ, ನಮ್ಮೂರು ಶಿವಮೊಗ್ಗ. ಸೊ ಅಲ್ಲಿ ನಮ್ಮ ದೊಡ್ಡಪ್ಪ ತೀರ್ಕೊಂಡಿದ್ರು ಅಂತ ನಾವು ಊರಿಗೆ ಹೋದ್ವಿ.
ಹ್ಞೂ
ಸೊ ಎರಡು ದಿನ ಎರಡು ನೈಟ್ ಮನೇಲಿ ಯಾರೂ ಇರಲಿಲ್ಲ.
ಓಕೆ.
ಸೊ ನೆಕ್ಸ್ಟ್ ದಿನ ಅದು ಕಾರ್ಯ ಎಲ್ಲ ಮುಗಿಸಿ ವಾಪಸ್ ಬಂದಾಗ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಎಂಟ್ರಿ ನಾನಿಲ್ಲಿ ಬಂದೆ.
ಹ್ಞೂ
ಆ, ಬಂದಾಗ ಡೋರು ಮತ್ತು ವಿಂಡೋ ಎರಡು ಹಾಫ್ ಹಾಫ್ ಓಪನ್ ಆಗಿರೋ ಥರ ಕಾಣಿಸ್ತು.
ಓಕೆ.
ಸೊ ನನಗೆ ಡೌಟ್ ಬಂತು, ಏನೋ ಆಗಿದೆ ಇಲ್ಲಿ ಅಂತ ಅಂದ್ಬಿಟ್ಟು.
ಹಾಂ
ಸೊ ನಾನು ನೈಬರ್ಸಿಗೆ ಅಲರ್ಟ್ ಮಾಡಿ ಹಂಗೆ ಪೊಲೀಸಿಗೆ ಇಮಿಡಿಯೇಟಾಗಿ ಫೋನ್ ಮಾಡಿದೆ.
ಓಕೆ
ಆಮೇಲೆ ಇಲ್ಲಿ ಒಳಗಡೆ ಬಂದು ನೋಡಿದಾಗ ಲಾಕ್ ಓಪನ್ ಆಗಿತ್ತು ಮತ್ತು ಡೋರ್ ಓಪನ್ ಆಗಿ ಇಲ್ಲಿ ಒಳಗಡೆ ಎಲ್ಲ ಸಾಮಾನೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು.
ಓಕೆ
ಆಮೇಲೆ ನಾನು ಪೊಲೀಸಿಗೆ ಫೋನ್ ಮಾಡಿದೆ. ಅವರು ಎಲ್ಲ ನಮಗೆ ಹೆಲ್ಪ್ ಮಾಡಿ ಇಲ್ಲಿ ಏನೇನು ಇದಾಗಿದೆ ಅಂತ ಫಿಂಗರ್ ಪ್ರಿಂಟು ಮತ್ತು ಡಾಗ್ ಸ್ಕ್ವಾಡ್ ಎಲ್ಲ ಬಂತು.
ಓಕೆ.
ಸೊ ಇಷ್ಟ ಆಗಿರೋದು.
ಎಷ್ಟು ಹೋಗಿದೆ ಸರ್ ವರ್ತು? ಏನೇನು ಹೋಗಿದೆ?
ಅಪ್ರಾಕ್ಸಿಮೇಟ್ಲಿ ಗೋಲ್ಡ್ ಗೋಲ್ಡ್ ಒಂದು ತರ್ಟಿ ಲ್ಯಾಕ್ಸ್ ವರ್ತ್ ಗೋಲ್ಡ್ ಹೋಗಿದೆ.
ಓಕೆ
ಫಿಫ್ಟಿ ಲ್ಯಾಕ್ಸ್ವರೆಗೂ ಆಗಿದೆ ಎಲ್ಲ.
ಅರೌಂಡ್ ಟೆನ್ ಲ್ಯಾಕ್ಸ್ವರೆಗೂ ಸಿಲ್ವರ್ ಹೋಗಿದೆ.
ಓಕೆ.
ಆಮೇಲೆ ಒಂದು ಅರೌಂಡ್ ತ್ರೀ ಲ್ಯಾಕ್ಸ್ ಕ್ಯಾಶ್ ಹೋಗಿದೆ. ಮತ್ತು ಒಂದು ಮೊಬೈಲ್ ಫೋನ್ ಇತ್ತು, ಒಂದು ಹೊಸ ಮೊಬೈಲ್ ಫೋನ್ ಇತ್ತು ಬಾಕ್ಸಲ್ಲಿ ಇದ್ದಿದ್ದು, ಅದೂ ಹೋಗಿದೆ.
ಹಾಂ ಹಾಂ Okay.
So as of now this is the update.
ಹಾಂ, ಪೊಲೀಸ್ನವ್ರಿಗೆ ಎಫ್ I R ಮಾಡಿದ್ರಿ, ಕಂಪ್ಲೇಂಟ್ ಕೊಟ್ಟಿದ್ರೆ?
ಹಾಂ, ಎಫ್ I R ಮಾಡಿದ್ದೀವಿ. ಎಫ್ I R register ಮಾಡ್ಕೊಂಡಿದ್ದಾರೆ ಪೊಲೀಸು.
ಹಾಂ, ಹ್ಞೂ ಹ್ಞೂ ಅಂದರೆ ಎರಡು ದಿನ ಇಲ್ಲಿ ಇಲ್ದಿರ ನೋಡಿ ವಾಚ್ ಮಾಡಿ ಯಾರೋ ಇದು ಮಾಡಿದಾರೆ ಅಂತ.
ಯಾ ಹಾಂ, ಎರ್ ಅಲ್ಲ, ನಾ ಕರೆಕ್ಟಾಗಿ ನಾವು ಎರಡೇ ದಿನ ಇದ್ದಿಲ್ಲ, ಒಂದು ಟೂ ನೈಟ್ಸ್ ಇದ್ದಿಲ್ಲ ಅಷ್ಟೇ.
Monday night Monday night
okay.
around ತರ್ಟಿ ಅವರ್ಸ್ ಇದ್ದಿಲ್ಲ ಅಷ್ಟೇ.
ಇಲ್ಲ.
ಬಟ್ ಅಷ್ಟರೊಳಗಡೆನೆ ಇಲ್ಲಿ ವಾಚ್ ಮಾಡಿದಾರೋ ಏನು ಮಾಡಿದಾರೋ ಯಾವ ಥರ ಇದು ಮಾಡಿದಾರೆ ಗೊತ್ತಾಗಿಲ್ಲ.
ಹಾಂ, ನಿಮ್ಗೆ ಗೊತ್ತಿದ್ದಂಗೆ ಯಾರೋ ಸಸ್ಪಿಷಿಯಸ್ ಯಾರಾದ್ರು ಓಡಾಡ್ತಿದ್ರಾ ಹೆಂಗೆ?
ಹಾಂ, ಇಲ್ಲ, ನಾವಿಲ್ಲಿ ನಿಯರ್ ಬೈ ನಮ್ಮ ನೈಬರ್ದು C C T V camera ಫುಟೇಜ್ನ ತೆಗ್ದಿದ್ದೀವಿ.
ಓಕೆ.
ಅವಾಗ ಯಾರೋ ಒಬ್ಬ ವ್ಯಕ್ತಿ ಇಲ್ಲಿ ಬಂದು ನಮ್ಮ ಮನೇಲಿ ಇದ್ದಿದ್ದು ಒಂದು ಬ್ಯಾಗನ್ನು ಹೆಗಲ ಮೇಲೆ ಹಾಕ್ಕೊಂಡು ಹೋಗಿರುವಂಥ ಒಂದು ಫುಟೇಜ್ ಸಿಕ್ಕಿದೆ.
ಹ್ಞೂ ಹ್ಞೂ
One and half hour time spend ಮಾಡಿದ್ದಾನೆ ಈ ಈ ಪ್ಲೇಸಲ್ಲಿ.
okay. ಹಾಂ ಹಾಂ, ಮನೆ ಒಳಗಡೆ. ಹಾಂ ಹಾಂ.
ಮತ್ತೆ ವಾಪಸ್ ಹೋಗ್ತಾ ಇರುವಂಥ ಒಂದು ಫುಟೇಜ್ ಸಿಕ್ಕಿದೆ ನಮಗೆ.
ಅಮ್ಮ ಹೇಳಿ, ಮಗನ ಮದುವೆಗೆ ಅಂತ ಕೂಡಿಟ್ಟಿದ್ದ ದುಡ್ಡು ಮತ್ತೆ.
ಹೌದು, ಮಗನ ಮದುವೆ ಡೇಟ್ ಎಲ್ಲ ಫಿಕ್ಸ್ ಆಗಿತ್ತು.
ಹ್ಞೂ
ಅದಕ್ಕೋಸ್ಕರ ಶಾಪಿಂಗಿಗೆ ಅಂತ ಕ್ಯಾಶು ಇಟ್ಕೊಂಡಿದ್ವಿ, ಒಡವೆಗಳು ಇಟ್ಟಿದ್ವಿ.
ಹ್ಞೂ
ಸಡನ್ನಾಗಿ ನಮ್ಮ ಭಾವ ಡೆತ್ ಆದರು ಅಂತ ನಾವು ಊರಿಗೆ ಹೋದ್ವಿ ಮೂರು ಜನನು.
ಹ್ಞೂ ಓಕೆ, ಎಷ್ಟಿತ್ತಮ್ಮ ಎಲ್ಲ?
ಆವಾಗ ಇದಾಗಿದೆ. ಒಂದು ಫಿಫ್ಟಿ ಲ್ಯಾಕ್ಸ್ವರೆಗೂ ಇದೆ ಎಲ್ಲ ಸೇರಿದರೆ.
ಹ್ಞೂ ಹಾಂ,
ಸಿಲ್ವರು, ಕ್ಯಾಶು, ಗೋಲ್ಡು ಏನೂ ಬಿಟ್ಟಿಲ್ಲ ಸರ್.
ಮಗನಿಗೆ ಅಂತ ಮದುವೆಗೆ ಅಂತ ಕೂಡಿಟ್ಟಿದ್ದ ದುಡ್ಡು.
ಮದುವೆಗೆ ಅಂತ ಇಟ್ಟಿದ್ದೀವಿ, ಮದುವೆ ಡೇಟ್ ಫಿಕ್ಸ್ ಆಯಿತು.
ಹ್ಞೂ ಕಷ್ಟಪಟ್ಟು ಕೂಡಿಟ್ಟಿರೋ ದುಡ್ಡುಗಳು ಈ ಥರ ಕಳ್ತನ ಮಾಡ್ಕೊಂಡೋದ್ರೆ ಹೆಂಗಲ್ವಮ್ಮ?
ತುಂಬ ಕಷ್ಟ ನಮ್ಮ ಮಿಡ್ಲ್ ಕ್ಲಾಸ್ ಅವರಿಗೆ.
ಹ್ಞೂ, ಪೊಲೀಸ್ನವ್ರು ಕಂಪ್ಲೇಂಟ್ ಕೊಟ್ಟಿದ್ರಮ್ಮ?
ಕೊಟ್ಟಿದ್ದೀವಿ, ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ, ಎಫ್ I ಆರು ಎಲ್ಲ ಆಗಿದೆ.
ಹಾಂ ಹಾಂ ಹಾಂ, ಹೇಳಿದ್ವಿ ಹೇಳಿದಾರೆ ಅವರು ಹಿಡ್ಕೊಂಬರ್ತೀವಿ ಅಂತ.
ಹ್ಞೂ, ಇದು ಯಾವಾಗಿಂದ ಅಂದರೆ ನಮ್ಮ ತರ್ಟಿ ಫೈವ್ ಇಯರ್ಸಿಂದ ನಾವು ಕಲೆಕ್ಟ್ ಮಾಡಿರೋದು ಇದು ಇಷ್ಟು.
ಹ್ಞೂ ಗೋಲ್ಡು.
ಹ್ಞೂ, ಗೋಲ್ಡು. ನಮಗೆ ಯಾವುದು ಬೇರೆ ಯಾವ ಇನ್ಕಮೂ ಇಲ್ಲ ನಮಗೆ.
ಏನು ಕೆಲಸ ಮಾಡ್ತಾರೆ ನೀವು ಫ್ಯಾಮಿಲಿ?
ನಮ್ಮ ಮನೆಯವರು ಪ್ರೈವೇಟ್ ಕಂಪ್ನೀಲಿ ಮ್ಯಾನೇಜರ್ ಆಗಿದ್ದರು, ಈಗ ಮಗ ರಿಟೈರ್ಡ್ ಆಗಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಆವಾಗಿಂದ ನಾವು ಇಟ್ಕೊಂಡಿರೋದು ಇದೆಲ್ಲ.
ನೀವು ಮೂಲತಃ ಎಲ್ಲಿಯವರು?
ನಾವು ಮೂಲತಃ ಶಿವಮೊಗ್ಗ, ಡಿ ದಾವಣಗೆರೆ.
ಇಲ್ಲಿ ಬಂದು ಇದು ಬಾಡಿಗೆ ಮನೆ, ಸ್ವಂತ ಮನೆನಾ?
ಇದು ಸ್ವಂತ ಮನೆ ಸರ್. ಇಲ್ಲಿ ಬಂದು ಐದು ವರ್ಷ ಆಯಿತು.
ಓಕೆ
ನಾವು ಇಂದಿರಾನಗರದಲ್ಲಿದ್ವಿ.
Okay.
Thirty five thirty five ಇಯರ್ಸಿಂದ ನಾನು ಬೆಂಗಳೂರಲ್ಲೇ ಇದ್ದೀನಿ, ಯಾವತ್ತೂ ಏನೂ ಆಗಿರಲಿಲ್ಲ.
ಬೆಂಗಳೂರು. ಹಾಂ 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 ಹಾಂ.
ತಮ್ಮ ಹೆಸರಮ್ಮ?
ಸುಜಾತ. ನಮ್ಮ ಭಾವ ತೀರ್ಕೊಂಡು ಅಂತ ಹೋಗಿದ್ದಕ್ಕೋಸ್ಕರ ಇದಾಗಿದೆ ನೋಡಿ. ಎರಡು ನೈಟು ಸಂಡೇನೂ ಆಗಿಲ್ಲ, ಅದು ಮಂಡೇ ನೈ ಇದೇ ಆಗಿದೆ.
ಹಾಂ ಹಾಂ
ಇಲ್ಲಿ ನಮಗೆ ಏನು ತೊಂದರೆ ಆಗ್ತಾಯಿದೆ ಅಂದರೆ, ಇದೇ ಥರ ಘಟನೆಗಳು ಆವಾಗವಾಗ ನಡೀತಾನೇ ಇದೆ.
ಹಾಂ ಓಕೆ.
ನಮಗೆ ಇಲ್ಲಿ ಏನಂದರೆ ಹಳೆ ಏರಿಯಾಗಳಲ್ಲೆಲ್ಲ ಪೊಲೀಸು ನೈಟ್ ಬೀಟು ಎಲ್ಲ ಮಾಡೋದು, ಆಮೇಲೆ ಅಲ್ಲಲ್ಲೇ ಪಾಯಿಂಟ್ ಕೊಟ್ಟಿತ್ತು, ಪಾಯಿಂಟ್ ಕೊಟ್ಟು ಆವಾಗವಾಗ ಈ ಈ ಬೀಟೆಲ್ಲ ಮಾಡ್ತಾಯಿರ್ತಾರೆ.
ಬೀಟ್ ಮಾಡ್ತಾರೆ. ಓಕೆ.
ಇಲ್ಲಿ ನಮ್ಗೆ ಯಾವ ಸೌಕರ್ಯನೂ ಇಲ್ಲ, ಆ ಥರ ಕೊಟ್ಟಿಲ್ಲ ಇಲ್ಲಿ.
ಹ್ಞೂ
ನಮಗೆ ಮೇಯ್ನ್ ಪ್ರಾಬ್ಲಮ್ಮು ಪಬ್ಲಿಕ್ಕಿಗೆ ಅದೇ ಆಗ್ತಾಯಿರೋದು.
ಹ್ಞೂ
ಅದಾದಮೇಲೆ ಇನ್ನೊಂದು ಏನಾಗಿದೆ ಅಂದರೆ, ಯಾರೇ ಆಗಲಿ ಇತ್ತೀಚಿನ ಘಟನೆ ಇಲ್ಲಿ ನಡೆದಿರೋದೇನೆಂದರೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮನೆಯಲ್ಲಿ ಇಲ್ಲದೆ ಇರೋದನ್ನು ಟಾರ್ಗೆಟ್ ಮಾಡೇ ಮನೆ ಇಲ್ಲಿ ಕಳ್ತನ ಮಾಡ್ತಾಯಿದ್ದಾರೆ.
ಹ್ಞೂ ಹೌದೌದು.
ಇದ್ರ ಬಗ್ಗೆ ಯಾರು ಏನು ಕೇರ್ ತಗೋತಾರೆ, ಯಾರು ಡಿಪಾರ್ಟ್ಮೆಂಟವರು ಏನು ಮಾಡಬೇಕು ಅಂತ ಅದನ್ನು ಸ್ವಲ್ಪ ಎಚ್ಚರ ವಹಿಸಿ ಜನಗಳಿಗೆ ಇಲ್ಲಿ ಜಾಗೃತಿ ಮೂಡಿಸಿ ಅದನ್ನು ಸ್ವಲ್ಪ ಸಾಲ್ವ್ ಮಾಡಬೇಕು.
ಹ್ಞೂ ಹೆಚ್ಚಿಗೆ ನೀವು ಬೀಟ್ನ ಹೆಚ್ಚಿಗೆ ಮಾಡಬೇಕು ಅಂತ ಕೇಳ್ಕೊತೀರಿ.
ಮಾಡಿ ಇಲ್ಲ, ಮಾಡ್ತಾನೆ ಇಲ್ಲ ಇಲ್ಲಿ ನಮ್ಗೆ ಗೊತ್ತಿರೋಂಗೆ ಎಲ್ಲೂ ಪಾಯಿಂಟ್ಗಳೇ ಕೊಟ್ಟಿಲ್ಲ.
ಹ್ಞೂ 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 ಹ್ಞೂ
ಮೊದಲು ಪೀಣ್ಯ ಪೊಲೀಸು ಇದ್ದಾಗ, ನಮ್ಗೆ ಇಲ್ಲಿ ಸ್ಟೇಷನ್ ಇದ್ದಾಗ ಹೊಯ್ಸಳ ಅದು ಇದು ಸ್ವಲ್ಪ ಬರ್ತಾಯಿತ್ತು.
ಓಕೆ. ಹಾಂ
ಹನ್ನೊಂದು ಗಂಟೆ, ಒಂದು ಗಂಟೆ, ಎರಡು ಗಂಟೆ ರಾತ್ರಿಲೆಲ್ಲ ಬರೋರು, ಎಲ್ಲ ರೌಂಡ್ ಹೊಡೆಯೋರು. ಇತ್ತೀಚಿನ ದಿನಗಳಲ್ಲಿ ಯಾರೂ ಬರ್ತಾ ಇಲ್ಲ, ಏನು ನಮಗೆ ಸುರಕ್ಷತೆ ಇಲ್ಲ, ಆ ಥರದ್ದೇನು ಮಾಡ್ತಾ ಇಲ್ಲ.
ಈಗ ನೀವು ಟಿವಿ ನೈನ್ ಮೂಲಕ ಕೇಳ್ಕೊಳ್ತೀರಿ ಬೀಟ್ನ ಹೆಚ್ಚಿಗೆ ಮಾಡಿ ಅಂತ.
ಹಾಂ, ಚೇಂಜ್ ಮಾಡಿ ಪೊಲೀಸ್ ಸೆಕ್ಯೂರಿಟಿಗಳೆಲ್ಲ ಸ್ವಲ್ಪ ಜಾಸ್ತಿ ಮಾಡಿ ನೈಟ್ ಬೀಟು ನಮಗೆಲ್ಲ ಅಲರ್ಟ್ ಮಾಡಿಸಿ ಇಲ್ಲಿ ಸ ನಮ್ಮ ಬಡಾವಣೆಗೆ ಸ್ವಲ್ಪ ಇದು ತೊಂದರೆ ಆಗ್ತಾಯಿದೆ.
ಹೆಚ್ಚಿಗೆ ಮಾಡಿ. ಹ್ಞೂ ಜಾಸ್ತಿ.
ಆಮೇಲೆ ಇದು ನಾನು ಹೇಳ್ದಂಗೆ ಪದೇ ಪದೇ ಮರುಕಳಿಸ್ತಾನೆ ಇದೆ. ಇದು ಎರಡು ತಿಂಗಳಿಗೆ ಒಂದು ಸಲ, ಮೂರು ತಿಂಗಳಿಗೆ ಒಂದು ಸಲ ಈ ಥರ ಎಲ್ಲ ಆಗ್ತಾಯಿದೆ.
ಹಾಂ. ಹ್ಞೂ
ಆ ನಾಲ್ಕಂದರೆ ಒಂದು ಒಂದು ತ್ರೀ ಮಂತ್ಸ್ ಬ್ಯಾಕ್ ಯಾವಾಗಲೂ ಮೈನ್ ರೋಡಲ್ಲೇ ಎಲ್ಲ ಅಂಗಡಿಗಳ್ದು ಡೋರ್ ಶಟರ್ಸ್ ಎತ್ಬಿಟ್ಟು ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ.